ಶಕ್ತಿ ಯೋಜನೆಯಡಿ ಐದುನೂರು ಕೋಟಿ ಮಹಿಳೆಯರು ಉಚಿತ ಪ್ರವಾಸ ಮಾಡಿರುವುದರ ನಿಮಿತ್ತ ಹುಲಸೂರಿನಲ್ಲಿ ಸಂಭ್ರಮಾಚರಣೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ನೀಡಿದ್ದ ಭರವಸೆಯಂತೆ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಗೊಳಿಸುವ ಮೂಲಕ ರಾಜ್ಯ ಕಾಂಗ್ರೆಸ್ ಸರ್ಕಾರ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನುಡಿದಂತೆ ನಡೆದುಕೊಂಡಿದ್ದಾರೆ ಎಂದು ಗ್ಯಾರಂಟಿ ಯೋಜನೆಯ ಹುಲಸೂರು ತಾಲೂಕು ಅಧ್ಯಕ್ಷ ಸಿದ್ದರಾಮ ಕಾಮಣ್ಣ ನುಡಿದರು. ಪಟ್ಟಣದ ಬಸ್ ನಿಲ್ದಾಣದ ಹತ್ತಿರ ಸೋಮವಾರ ಶಕ್ತಿ ಯೋಜನೆ ಅಡಿಯಲ್ಲಿ ರಾಜ್ಯದ ಮಹಿಳೆಯರು ಐದುನೂರು ಕೋಟಿ ಮಹಿಳಾ ಪ್ರಯಾಣಿಕರು ಇದರ ಲಾಭ ಪಡೆದುಕೊಂಡಿರುವುದರ ಪ್ರಯುಕ್ತ ಹುಲಸೂರು ತಾಲೂಕಿನಲ್ಲಿ ಸಂಭ್ರಮಾಚರಣೆ ಆಚರಿಸಿ ಮಾತನಾಡಿದ ಅವರು, ಶಕ್ತಿ ಯೋಜನೆಯಿಂದ ರಾಜ್ಯದ ಮಹಿಳೆಯರಿಗೆ ಬಹಳಷ್ಟು ಉಪಯೋಗವಾಗಿದ್ದು, ಮಹಿಳೆಯರು ಕೂಡ ಇದರ ಉಪಯೋಗ ಪಡೆದುಕೊಂಡು ಪ್ರವಾಸಿ ತಾಣಗಳಿಗೆ ಭೇಟಿ ನೀಡಿರುವುದರಿಂದ ಪ್ರವಾಸಿ ಉದ್ಯಮದಲ್ಲಿ ಪ್ರಗತಿ ಹೊಂದಿದ್ದು, ಇದರ ಜೊತೆಗೆ ಐದುನೂರು ಕೋಟಿ ಮಹಿಳೆಯರು ಪ್ರವಾಸ ಮಾಡಿರುವುದು ಇತಿಹಾಸವಾಗಿದೆ ಎಂದರು. ಹಾಗೆ ಗ್ಯಾರಂಟಿ ಯೋಜನೆಯ ಜಿಲ್ಲಾ ಉಪಾಧ್ಯಕ್ಷರಾದ ಲತಾ ಶಾಂತಕುಮಾರ್ ಹರ್ಕೋಡೆ ಮಾತನಾಡಿ, ಇಂದಿನ ದಿನ ಬಹಳ ಸಂತೋಷದ ದಿನವಾಗಿದ್ದು, ನುಡಿದಂತೆ ನಡೆದ ಯಾವುದಾದರೂ ಸರ್ಕಾರ ಇದ್ದರೆ ಅದು ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಎಂದು ಹೆಮ್ಮೆಯಿಂದ ಹೇಳುತ್ತೇವೆ. ನಮ್ಮ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳು ಜಾರಿಗೆ ತಂದು ಎರಡು ವರ್ಷ ಕಳೆದಿದೆ. ಅದರಲ್ಲಿ ಶಕ್ತಿ ಯೋಜನೆ ಮಹಿಳೆಯರಿಗಾಗಿ ವಿಶೇಷವಾಗಿದ್ದು, ರಾಜ್ಯದ ಮೂಲೆ ಮೂಲೆಗೂ ಉಚಿತ ಪ್ರವಾಸದ ಸೌಭಾಗ್ಯ ತಂದುಕೊಟ್ಟಿರುವುದು ಈ ಶಕ್ತಿ ಯೋಜನೆ. ಈ ಯೋಜನೆ ಜಾರಿಯಾಗಿರುವ ದಿನದಿಂದ ಇಲ್ಲಿಯವರೆಗೆ ಐದುನೂರು ಕೋಟಿ ಜನ ಮಹಿಳೆಯರು ಉಚಿತ ಪ್ರವಾಸ ಮಾಡಿರುವುದು ಹೆಮ್ಮೆಯ ವಿಷಯವಾಗಿದ್ದು, ಅದರ ಸಂಭ್ರಮಾಚರಣೆ ಇಡೀ ರಾಜ್ಯಾದ್ಯಂತ ಇಂದು ನಡೆಯುತ್ತಿದೆ. ವಿರೋಧ ಪಕ್ಷದವರು ನಮ್ಮ ಸರ್ಕಾರ ದಿವಾಳಿ ಆಗಿದೆ ಅಂತಿದ್ದಾರೆ. ಎಲ್ಲಿ ಆಗಿದೆ ದಿವಾಳಿ? ನಮ್ಮ ಸರ್ಕಾರ ನುಡಿದಂತೆ ನಡೆದು ಪಂಚ ಗ್ಯಾರಂಟಿ ಯೋಜನೆಗಳು ಸಾರ್ವಜನಿಕರಿಗೆ ಮುಟ್ಟಿಸುವ ಕೆಲಸ ಮಾಡುತ್ತಿದ್ದು, ಹೀಗೆ ಐದು ವರ್ಷ ಪೂರ್ಣ ನಮ್ಮ ಪಂಚ ಗ್ಯಾರಂಟಿ ಯೋಜನೆಗಳು ಜಾರಿಯಲ್ಲಿ ಇರುತ್ತವೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಮಹಾದೇವ್ ಜಮ್ಮು, ಸಾರಿಗೆ ಸಂಸ್ಥೆಯ ಬಸವಕಲ್ಯಾಣ ಅಧಿಕಾರಿ ನಾಗೇಂದ್ರ, ಗ್ಯಾರಂಟಿ ಯೋಜನೆಯ ಸದಸ್ಯರಾದ ಸತೀಶ್ ಗಾಯಕ್ವಾಡ್, ಶಿವಕುಮಾರ್ ಕೋಳಿ, ವೆಂಕಟೇಶ್ ಗುತ್ತೇದಾರ್, ಪ್ರಶಾಂತ್ ಪಾಟೀಲ್, ತ್ರಿಮುಖ್ ಜವಾಯಿ, ವಿನಾಯಕ್ ಪವಾರ್, ಬಾಲಾಜಿ ಸೂರ್ಯವಂಶಿ, ಪ್ರೀತಮ್ ಜಾಧವ್, ಭಗವತ್ ಪುಂಡೆ, ಮಹೇಶ್ ಪಾಟೀಲ್ ಹಾಗೂ ಸ್ಥಳೀಯ ಮಹಿಳೆಯರು, ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಪಂಚ ಗ್ಯಾರಂಟಿ ಯೋಜನೆ, ಈ ಶಕ್ತಿ ಯೋಜನೆಯನ್ನು ಬಹಳ ಪ್ರಾಮುಖ್ಯತೆಯಾಗಿ ಆ, ಒಂದು ವಿಷಯವಾಗಿ ತೆಗೆದುಕೊಂಡು ನಮ್ಮ ಈ ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ಈಶ್ವರ್ ಖಂಡ್ರೆ ಸಾಹೇಬರು, ಎಲ್ಲ ನಮ್ಮ ನಾಯಕರು ಕಲ್ತು ಇದ್ರ ಬಗ್ಗೆ ಚರ್ಚೆ ಮಾಡ್ಕೊ, ಇದು ಮಹಿಳೆಯರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಇದೊಂದು ಯೋಜನೆಯಿಂದ ಬಹಳ ಲಾಭ ಆಗ್ತದೆ ಅಂತೇಳಿ ತಿಳ್ಕೊಂಡು ಈ ಯೋಜನೆ ಜಾರಿಗೆ ತಂದಾರ. ಈ ಯೋಜನೆದಿಂದ ಬರೀ ಮಹಿಳೆಯರಿಗೂ ಅಲ್ಲ, ಮಹಿಳೆಯರಿಗೆ ನಮ್ಮ ಟೂರಿಸಂ ಭಾಳಷ್ಟು ಬೆಳೆದದ. ಯಾಕೆ ಎಲ್ಲೇ ಎಲ್ಲಿ ಎಲ್ಲಿ ದೇವಸ್ಥಾನಕ್ಕೆ ಹೋಗಲಿ, ಯಾವುದೇ ತಮ್ಮದೊಂದು ಪ್ರವಾಸಕ್ಕೆ ಹೋಗಲಿ, ಅಲ್ಲಿ ಇದೇ ದುಡ್ಡು ಚ- ಒಂದು ಬೆಳ್ಕೊಂಡು ಪ್ರವಾಸ ಉದ್ಯಮದಾಗೂ ಜಾಸ್ತಿ ಅಭಿವೃದ್ಧಿ ಹೋಗಿ ಆಗ್ಯದ ಅಂತ ಹೇಳೋ ಮಾಹಿತಿ ಇದೆ.
ನಾರಾಯಣ ಹಿಡ್ಕೊ ಹತ್ತು ಸಾಕು.
ಯಾಕಂದ್ರೆ ಈ ಯೋಜನೆಯಿಂದ ಮಹಿಳೆಯರು ತಮ್ಮ ಸ್ವತಂತ್ರವಾಗಿ ಬಸವಣ್ಣ, ಅಣ್ಣ ಬಸವಣ್ಣ ಹೇಳಿದಂತ ಒಂದು ವಾಕ್ಯ ಏನು, ಮಹಿಳೆಯರಿಗೆ ಸ್ವತಂತ್ರ ಸಿಗ ಅಂತ
ಅವ್ರ ಹೆಸರು.
ತಗೋರ್ರಿ.
ಯೋಜನೆಯನ್ನು ಈ ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ದಾರೆ ನಮಗೆ ಇದು ಯೋಜನೆ. ಈ ಯೋಜನೆಯಿಂದ ಮಹಿಳೆಯರಿಗೆ ಇಲ್ಲಿಯವರೆಗೆ ಐನೂರು ಕೋಟಿಗಿಂತಲೂ ಮೇಲ್ಪಟ್ಟ ಮಹಿಳೆಯರನ್ನು ಪ್ರವಾಸ ಮಾಡಿದ್ದು ಒಂದು ಇತಿಹಾಸ ರೆಕಾರ್ಡ್ ಆಗಿದೆ.
ಅವ್ರ ಹೆಸರು ತಗೋಡ.
ಅದಕ್ಕಾಗಿ ಆ ಇತಿಹಾಸ ಮಾಡೋ ಇದು ಮಾಡೋ ಸಲುವಾಗಿ ನಮ್ಮ ರಸ್ತೆ ಸಾರಿಗೆ ಸಂಸ್ಥೆ ಅಧಿಕಾರಿಗಳು ಬಂದು ಇವತ್ತೆಲ್ಲ ಇಲ್ಲಿ ಸಹಕಾರ ಮಾಡಿ ಈ ಬಸ್ ಯೋಜ ಈ ಯೋಜನೆಗಳು ಸರ್ಕಾರ ಅಧಿಕಾರಿಗಳನ್ನು ಬಹಳಷ್ಟು ಶ್ರಮ ಇದೆ ಇದ್ರೊಳಗೆ.
ಅವ್ರವ್ರ ಸಂಬಂಧ ಅವ್ರ ಮನದ.
ಈ ಅಧಿಕಾರಿಗಳನ್ನು ಕ- ನಮ್ಮ ನಿಗಮದ ಅಧಿಕಾರಿಗಳಿಂದ ಬಹಳಷ್ಟು ಹೆಲ್ಪ್ ಆಗ್ಲತ್ತದ ಅಂತ ಎಲ್ಲ ಕಡೆಯಿಂದ ಮಾಹಿತಿನೂ ಇದೆ.
ನೋ ಟಚ್ ಮೀ ಯಾರ.
ಪ್ರತಿ ಮೀಟಿಂಗ್ದಲ್ಲೂ ನಮ್ಗೆ ಅಧಿಕಾರಿಗಳು ಮಾಹಿತಿ ಕೊಡ್ತಿರ್ತಾರೆ. ಅದಕ್ಕೆ ಇದ್ರ ಉಚಿತ ಯೋಜನೆಯಿಂದ ಏನು ಯಾವ್ದನ್ನು ಸರ್ಕಾರಕ್ಕೆ ಯಾವ್ದನ್ನು ತರಹದ ನಷ್ಟ ಇಲ್ಲ.
ಏನು ಮಾಡ್ರಪ್ಪ?
ಎಷ್ಟಾದ್ರೂ ಅದ್ರ ಲಾಭನೇ ಆಗಿದೆ, ಬಟ್ ನಷ್ಟ ಆಗಿಲ್ಲ ಯಾವ ಯೋಜನೆದಿಂದನೂ.
ಹ್ಞೂ, ಅದಕ್ಕೆ ನೀವು ಟಚ್ ಮಾಡಕೊಂಡಿದೆಯಲ್ಲ, ಹುಲ್ಸೂರ ಏನಾಗಲ್ಲ.
ಅದಕ್ಕೆ ಇದಕ್ಕೆಲ್ಲ ರೀತಿಯಾಗಿ ಸಹಕಾರ ಮಾಡಿದಂಥ ನಮ್ಮ ನಿಗಮದ ಅಧ್ಯಕ್ಷರು ಹಾಗೂ ನಮ್ಮ ಲತಾಕೋರು ಹಾಗೂ ನಮ್ಮ ಗ್ಯಾರಂಟಿ ಯೋಜನೆ ಸದಸ್ಯರಿಗೆ ಹಾಗೂ ಗ್ರಾ ಎಲ್ಲ ಗ್ರಾಮಸ್ಥರಿಗೆ, ಸಾರ್ವಜನಿಕರಿಗೆ ಧನ್ಯವಾದ ಹೇಳಿ ಒಂದೆರಡು ಮಾತು.
ಸಕ್ಸಸ್ ಯಾವಾಗಾರ ಆದರೂ ಅವಾಗ ಬೇಡ.
ಎಲ್ಲರಿಗೂ ಇವತ್ತು ಮಹಿಳೆಯರಿಗೆ ಸಂತೋಷ ದಿನ. ಯಾಕಂದ್ರೆ ನಮ್ಮ ಸರ್ಕಾರ ನುಡಿದಂತ ನಡೆದ ಸರ್ಕಾರ ಯಾವ್ದಾದ್ರೂ ಇದ್ರೆ ಅದು ಸಿದ್ದರಾಮಯ್ಯ ಅವರ ಸರ್ಕಾರ ಅಂತ ಹೇಳಿ ನಾವು ಎಲ್ಲಿ ನಿಂತ್ಬೇಕಾದ್ರೂ ಹೇಳ್ಬೋದು. ಯಾಕಂದ್ರೆ ಇವತ್ತಿನ ದಿವಸ ನಾವು ಇಲ್ಲಿ ಬಸ್ ಪೂಜೆ ಮಾಡಿ ಯಾಕೆ ಇದು ಮಾಡ್ತಾ ಇದೀವಿ ಅಂತ ಹೇಳಿ ಎಲ್ಲರಿಗೂ ಒಂದು ಗೊಂದಲ ಇರ್ಬೋದು. ಆದ್ರೆ ಇವತ್ತಿನ ದಿವಸ ನಮ್ಮ ಮಹಿಳೆಯರು ಐದ್ನೂರು ಕೋಟಿ ಜನ ಇಲ್ಲಿವರೆಗೂ ಉಚಿತವಾಗಿ ಬಸ್ಸಿನಲ್ಲಿ ಪ್ರಯಾಣ ಮಾಡಿದ್ದೇವೆ. ಇದು ಬಹಳ ಸಂತೋಷ. ಎರಡು ವರ್ಷದಲ್ಲಿ ಐದ್ನೂರು ಕೋಟಿ ಜನ ಹೆಣ್ಮಕ್ಳು ಅಂತಂದ್ರೆ ನಾವು ಹೆಣ್ಮಕ್ಳು ಎಷ್ಟು ನಮ್ ಕಾಲ್ ಮೇಲೆ ನಾವು ನಿಂತಿದ್ದೀವಿ ಅನ್ನೋದು ಇದಕ್ಕೆ ಒಂದು ಉದಾಹರಣೆ ಆಗ್ತದೆ. ಬಹಳಷ್ಟು ಒಂದು ಒಳ್ಳೆ ಕೆಲಸಗಳು ನಡೆದಾವ. ಪ್ರತಿ ತಿಂಗಳು ಎರಡು ಸಾವಿರ ಕೂಡ ನಮ್ಮ ಸರ್ಕಾರದಿಂದ ಬರ್ತಾ ಇದೆ. ಎಲ್ಲ ಹೆಣ್ಮಕ್ಳಿಗೆ ನಮ್ಮ ಸರ್ಕಾರ ಒಂದು ಒಳ್ಳೆ ಒಳ್ಳೆ ಯೋಜನೆಗಳು ತರ್ತಾ ಇದೆ. ಯುವಕರಿಗೂ ಕೂಡ ಒಂದು ಯೋಜನೆಗಳನ್ನು ತರ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನ ಉನ್ನತ, ಇದು ಎರಡು ವರ್ಷಕ್ಕೆ ಐದ್ನೂರು ಕೋಟಿ ಅಲ್ಲ, ಮುಂದೆ ಎರಡು ಎರಡು ವರ್ಷಕ್ಕೆ ಒಂದ್ ಸಾವಿರ ಕೋಟಿ ಆಗ್ಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಆಸೆ ಇದೆ. ಯಾಕಂದ್ರೆ ಮಹಿಳೆಯರು ಎಲ್ಲಾದ್ರೂ ಬೇಕಾದ್ರೂ ಹೋಗ್ಬೇಕಾದ್ರೂ ನಾವು ನಮ್ಮ ಮನೆಯವ್ರ ಹತ್ರ ಕೇಳ್ಬೇಕಾಗ್ತಿತ್ತು ದುಡ್ಡು, ನಾವ್ ಇಲ್ಲಿ ಹೋಗಿ ಬರ್ತೀವಿ ಕೊಡ್ರಿ ಅಂತಂದಾಗ ಅವ್ರು ಕೊಟ್ರೆ ಮಾತ್ರ ನಾವು ಹೋಗ್ತಿದ್ದೆವು. ಆದ್ರೆ ನಮ್ಮ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಹಂಗಿಲ್ಲ, ನಾವ್ ಎಲ್ಲಿ ಬೇಕಂದ್ರೂ ಅಲ್ಲಿ ಹೋಗ್ಬೋದು. ಇಡೀ ನಮ್ಮ ಕರ್ನಾಟಕ ಅಲ್ಲ, ನಮ್ಮ ಎಲ್ಲಾ ಕಡೆ ಎಲ್ಲಾ ಭಾಗಕ್ಕೂ ಹೋಗಿ ನಮ್ಮ ಮಹಿಳೆಯರೆಲ್ಲ ಓಡಾಡ್ತಾ ಇದ್ದಾರೆ. ದೇವಸ್ಥಾನಗಳಾಗಿರ್ಬೋದು, ಆಸ್ಪತ್ರೆಗಾಗಿರ್ಬೋದು, ಮತ್ತು ಇಡೀ ಹಳ್ಳಿಯಲ್ಲಿ ಏನಾದ್ರೂ ಮದುವೆ ಸಮಾರಂಭಗಳಾಗಿರೋದು, ಬಹಳಷ್ಟು ಒಂದು ಒಳ್ಳೆಯ ಯೋಜನೆಯನ್ನು ಇದು ನಡೀತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಐದು ವರ್ಷ ಕೂಡ ಇದು ಉಚಿತವಾಗಿ ನಡೀತಾ ಇದೆ. ಎಲ್ಲರೂ ಹೇಳ್ತಾ ಇದ್ದಾರೆ ನಮ್ಮ ಸರ್ಕಾರ ದಿವಾಳಿ ಆಗಿದೆ, ದಿವಾಳಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ದಿವಾಳಿ ಎಲ್ಲ ಆಗಿದೆ, ಐದ್ನೂರು ಕೋಟಿ ಜನ ಓಡಾಡ್ತಾ ಇದ್ದಾರೆ. ದಿವಾಳಿ ಅಂತ ನೀವು ಹೆಂಗ್ ಅಂತೀರಿ? ದಿವಾಳಿ ಆಗ್ತಾ ಇಲ್ಲ. ಮತ್ತೆ ಯಾವುದೇ ರೋಡಿನ ಕೆಲಸಗಳಿರ್ಬೋದು, ಒಳ್ಳೆ ಉಚಿತ ಯೋಜನೆಗಳ ಜೊತೆಗೆ ಒಳ್ಳೆ ಒಳ್ಳೆ ರೋಡ್ಸ್ಗಳಾಗಿರ್ಬೋದು, ತಾಲೂಕಾ ಪಂಚಾಯತ್ ಈಗಾಗಲೇ ಹುಣಸೂರು ತಾಲೂಕಿನಲ್ಲಿ ಮಿತಿ ವಿಧ ಮಿನಿ ವಿಧಾನಸೌಧ ಕೂಡ ದುಡ್ಡು ಘೋಷಣೆ ಆಗಿದೆ. ಈಗ ಒಂದ್ ವಾರ ಅಥವಾ ಒಂದ್ ತಿಂಗಳು, ಎರಡು ಮೂರು ತಿಂಗಳಲ್ಲಿ ಅದು ಕೂಡ ಓಪನಿಂಗ್ ಆಗುತ್ತೆ. ಆಲ್ರೆಡಿ ಈಗ ಚಿಡುಗುಪ್ಪದಲ್ಲಿ ಆಗಿದೆ, ಅದೇ ರೀತಿ ಕಮಲ್ ನಗರ, ಅದೇ ರೀತಿ ಹುಣಸೂರಿನಲ್ಲಿ ಕೂಡ ಆಗ್ತಾ ಇದೆ. ನಮ್ಮ ಸರ್ಕಾರದ ಯೋಜನೆಗಳು ಜನರಿಗೆ ಮುಟ್ತಾ ಇದೆ, ಯಾವುದೇ ಒಂದು ಇದರಲ್ಲಿ ಸಂಶಯ ಇಲ್ಲ. ಅದಕ್ಕೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಆಗ್ಲಿ ಅಂತ ಹೇಳಿ ಎಲ್ಲರಲ್ಲಿ ಆಶಿಸುತ್ತಾ ನಮಗೆ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳಿ ನನ್ನ.